ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome to AJ Tech Kannada YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಕುರಿತಾದಂತಹ 20ನೇ ಕಂತಿನ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಅಧಿಕೃತವಾದ ವೆಬ್ಸೈಟ್ನಲ್ಲಿ ಇಲ್ಲಿ ತನಕ ಎಲ್ಲಿಯೂ ಕೂಡ ನೋಟಿಫಿಕೇಶನ್ ಶೋ ಆಗ್ತಾ ಇರಲಿಲ್ಲ. ಈಗ ಪಿಎಂ ಕಿಸಾನ್ ಅಧಿಕೃತ ವೆಬ್ಸೈಟ್ನಲ್ಲಿ ಡೇಟ್ ಸಮೇತವಾಗಿ 20ನೇ ಕಂತಿನ ಹಣ ಜಮಾವಣೆ ಆಗುತ್ತೆ ಅಂತ ಹೇಳಿ ಸುಮಾರು 9.70 ಕೋಟಿ ರೈತರಿಗೆ ಇಲ್ಲಿ ಹಣ ಜಮಾವಣೆ ಆಗುತ್ತೆ ಅಂತ ನೋಟಿಫಿಕೇಶನ್ ಬರ್ತಾ ಇದೆ. ಇದು ಇದೇ ಫಸ್ಟ್ ಟೈಮು ಪಿಎಂ ಕಿಸಾನ್ ವೆಬ್ಸೈಟ್ನಲ್ಲಿ ತೋರಿಸ್ತಾ ಇದೆ ಸ್ನೇಹಿತರೆ. ಅದರಿಂದ ಕನ್ಫರ್ಮ್ ಆಗಿದೆ, ವಾರಣಾಸಿಯಲ್ಲಿ ತಾರೀಕು 2ರಂದು ಪಿಎಂ ಕಿಸಾನ್ ಹಣ ರಿಲೀಸ್ ಆಗುತ್ತೆ ಅಂತ. ಹಾಗೆಯೇ ಇನ್ನೊಂದು ವೆಬ್ಸೈಟ್ ಇದೆ, ಸರ್ಕಾರಿ ವೆಬ್ಸೈಟು PM events ಅಂತ, ನೀವು ಇಲ್ಲಿ ಕೂಡ ನೋಡ್ಬೋದು. 20ನೇ ಕಂತಿನ ಹಣ ಜಮಾವಣೆ ಆಗುವ ಬಗ್ಗೆ ಅಧಿಕೃತವಾದ ನೋಟಿಫಿಕೇಶನ್ ಹೊರಬಿದ್ದಿದೆ. ಅಂತೂ ಇಂತೂ ಪಿಎಂ ಕಿಸಾನ್ನ 2 ತಿಂಗಳ ಪ್ರಹಸನ, ಅಂದರೆ 2 ತಿಂಗಳ ಹಿಂದೆ ಕೂಡ ನ್ಯೂಸ್ಗಳು ಬರೋಕ್ಕೆ ಸ್ಟಾರ್ಟ್ ಆಗಿದ್ದು ಅದು ಅಧಿಕೃತವಾಗಿ ಎಂಡ್ ಆಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಿಮಗೆ 2ನೇ ತಾರೀಕು 100% ಪಿಎಂ ಕಿಸಾನ್ ಹಣ ಬೆಳಿಗ್ಗೆ 11 ಗಂಟೆ ಸುಮಾರಿಗೆ ಚಾಲನೆಯನ್ನು ಕೊಡ್ತಾರೆ. ಆ ದಿನದ ಸಾಯಂಕಾಲದೊಳಗೆ ಪ್ರತಿಯೊಬ್ಬರ ಖಾತೆಗೆ ಕೂಡ ಜಮಾವಣೆ ಆಗುತ್ತೆ. ಯಾವೆಲ್ಲ ರೈತರಿಗೆ ಹಣ ಬರುತ್ತೆ, ಹಣ ಬರ್ತಕ್ಕಂಥ ರೈತರ ಸ್ಟೇಟಸ್ ಯಾವ ರೀತಿ ತೋರಿಸುತ್ತೆ ಅಂತ ಹೇಳಿ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ತುಂಬಾ ಜನರಿಗೆ 4,000 ರೂಪಾಯಿ ಕೂಡ ಜಮಾವಣೆ ಆಗೋ ಸಾಧ್ಯತೆ ಇದೆ. ಯಾಕಂದ್ರೆ ಕಳೆದ ಬಾರಿ 19ನೇ ಕಂತು ಯಾವೆಲ್ಲ ರೈತರಿಗೆ ಜಮಾವಣೆ ಆಗಿಲ್ಲ, ಆ ರೈತರಿಗೆ ಈ ಸರಿ ಡಬಲ್ ಧಮಾಕ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನಿಮ್ಮ ಸ್ಟೇಟಸ್ನ ಚೆಕ್ ಮಾಡ್ಕೋಬೇಕು ಅಂದ್ರೆ ನೀವು ಯಾವ್ದಾದ್ರು ಸರ್ಚ್ ಬಾರ್ ಬರಬೇಕಾಗತ್ತೆ. ಅಲ್ಲಿ PFMS ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಅಲ್ಲಿ ಪೇಮೆಂಟ್ ಅಂತ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿದ್ರೆ DBT status tracker ಅನ್ನೋ ಆಪ್ಷನ್ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ಪೇಜ್ ನಿಮ್ಗೆ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಕ್ಯಾಟಗರಿ ಅಂತ ಬಂದು ಅಲ್ಲಿ ಸರ್ಕಾರಿ ಯೋಜನೆದ ಲಿಸ್ಟ್ಗಳು ಓಪನ್ ಆಗ್ತದೆ. ಅಲ್ಲಿ ಪಿಎಂ ಕಿಸಾನ್ ಅಂತ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೀವು ಅಪ್ಲಿಕೇಶನ್ ID ನಂಬರ್ನ ಹಾಕಬೇಕಾಗತ್ತೆ. ಅಪ್ಲಿಕೇಶನ್ ID number ಗೊತ್ತಿಲ್ಲ ಅಂದರೆ ಯಾವ ರೀತಿ ಶೋಧನೆ ಮಾಡಬೇಕು ಅಂತ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ ಸ್ನೇಹಿತರ. ಅದಾದ ನಂತರ ಕೆಳಗೆ ಕಾಣ್ತಿರೋ ಕ್ಯಾಪ್ಸನ್ನು ಹಾಕಿ ನೀವು ಇಲ್ಲಿ ಸರ್ಚ್ ಅಂತ ಮಾಡ್ತು ಅಂದರೆ ನಿಮ್ಮ ಸ್ಟೇಟಸ್ ಕೂಡ ಸರ್ಚ್ ಆಗುತ್ತೆ. ನೀವು ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬರ್ಬೇಕಾಗ್ತದೆ ಸ್ನೇಹಿತರೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಬ್ಯಾಂಕ್ ಸ್ಟೇಟಸ್ ಬಂದು ವ್ಯಾಲಿಡೇಷನ್ ಆಗಿರಬೇಕು ಮತ್ತು ಅಪ್ರೂವ್ಡ್ ಬೈ ಏಜೆನ್ಸಿ ಅಂತ ಇರಬೇಕು. ಹಾಗೆಯೇ ನಿಮ್ಮ ಅಮೌಂಟ್ ಎಷ್ಟು ಬರುತ್ತೆ ಅನ್ನೋ ಡೀಟೇಲ್ಸು ಕೂಡ ಅಲ್ಲಿ ತೋರಿಸಿರ್ತಾರೆ. 2000 ರುಪೀಸ್ ಅಂತ ತೋರಿಸ್ತಾ ಇದೆ ನೋಡಿ ಅಮೌಂಟ್ ಅಂತ, ಹಾಗೆ ತೋರಿಸ್ಬೇಕು. ಅದಾದ ನಂತರ ಇಲ್ಲಿ ಪೇಮೆಂಟ್ ಪೆಂಡಿಂಗ್ ಅಟ್ ಬ್ಯಾಂಕ್ ಅಂತ ತೋರಿಸ್ತಾ ಇದೆ ನೋಡಿ. ಇನ್ನು ಬ್ಯಾಂಕ್ ಹಂತದಲ್ಲಿ ನಿಮ್ಮ ಹಣ ಇದೆ ಅಂತೇಳಿ ತೋರಿಸ್ತಾ ಇದೆ, ಆ ರೀತಿ ತೋರಿಸ್ಬೇಕು. ಹಣ ಬರ್ತಕ್ಕಂಥ ರೈತರ ಸ್ಟೇಟಸು ಈ ರೀತಿ ಇರಬೇಕಾಗ್ತದೆ. ಅದಲ್ಲದೆ ನೀವು ಪಿಎಂ ಕಿಸಾನ್ ವೆಬ್ಸೈಟ್ನಲ್ಲೂ ಕೂಡ ನೀವು ಇಲ್ಲಿ ಚೆಕ್ ಮಾಡ್ಕೋಬಹುದು. ಇಲ್ಲಿ ನೋ your status ಅನ್ನೋ ಒಂದು ಆಪ್ಷನ್ ಇದೆ, ಅಲ್ಲಿ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ನೆಕ್ಸ್ಟ್ ಪೇಜು ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ನ ಹಾಕಿ ನೀವು ಇಲ್ಲಿ ಶೋಧನೆ ಮಾಡಬೇಕಾಗುತ್ತೆ. ನಿಮಗೆ ರಿಜಿಸ್ಟ್ರೇಷನ್ ನಂಬರ್ ಗೊತ್ತಿಲ್ಲ ಅಂದರೆ ಅಲ್ಲಿ ಮೇಲ್ಗಡೆನೆ ನೋ your registration number ಅನ್ನೋ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಮೊಬೈಲ್ ನಂಬರ್ ಮತ್ತು ಆಧಾರ್ ನಂಬರ್ನ ಹಾಕಿ ನೀವು ಇಲ್ಲಿ ರಿಜಿಸ್ಟ್ರೇಷನ್ ನಂಬರ್ನ ಫೈಂಡ್ ಮಾಡ್ಕೋಬೋದು. OTP ಬರುತ್ತೆ, OTP ಹಾಕಿ ಸಬ್ಮಿಟ್ ಮಾಡಿದ್ರೆ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಫೈಂಡ್ ಆಗುತ್ತೆ. ಅದನ್ನು ಫೈಂಡ್ ಮಾಡ್ಕೊಂಡಿದ ನಂತರ ನೀವು ಮತ್ತೆ ಹಿಂದಿನ ಪೇಜ್ಗೆ ಹೋಗಿ ಮತ್ತೆ ಈಗ ನೋ your status ಅಂತ ಮೊದಲಿಂದ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ. ನಂತರ ನಿಮಗೆ ಸೇಮ್ ಅದೇ ಥರ ಪೇಜ್ ಓಪನ್ ಆಗ್ತದೆ. ಇಲ್ಲಿ ಫೈಂಡ್ ಮಾಡ್ಕೊಂಡಿರ್ತಕ್ಕಂಥ ರಿಜಿಸ್ಟ್ರೇಷನ್ ನಂಬರ್ನು ಮತ್ತು ಅಲ್ಲಿ ಇರೋ ಆಪ್ಷನ್ ಹಾಕಿ ಗೆಟ್ OTP ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು OTP ಬರುತ್ತೆ. ಆ OTPನ ಹಾಕಿ ಮತ್ತೆ ನೀವು ಇಲ್ಲಿ ಗೆಟ್ ಡಾಟಾ ಅಂತ ಕ್ಲಿಕ್ ಮಾಡಬೇಕು. ಅದಾದ ನಂತರ ನಿಮ್ಮ ಪಿಎಂ ಕಿಸಾನ್ ರಿಜಿಸ್ಟ್ರೇಷನ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಎಲಿಜಿಬಿಲಿಟಿ ಸ್ಟೇಟಸ್ಸು ಮತ್ತು ನಿಮ್ಮ FTO proceed yes ಅಂತ ಈ ನಾಲ್ಕು ಕೂಡ ರೈಟ್ ಮಾರ್ಕಲ್ಲಿ ಇತ್ತು ಅಂದರೆ ಪಿಎಂ ಕಿಸಾನ್ ಹಣ ಬರ್ತಕ್ಕಂಥ ರೈತರ ಸ್ಟೇಟಸು ಈ ರೀತಿ ತೋರಿಸುತ್ತೆ. ನಿಮ್ದೇನಾದರೂ ಇದರಲ್ಲಿ ಒಂದು ಮಿಸ್ ಆಗಿದ್ರು ಕೂಡ ನಿಮಗೆ ಪಿಎಂ ಕಿಸಾನ್ ಹಣ ಈ ಕಂತಿನ ಹಣ ಬರಲ್ಲ. ಒಂದ್ಸರಿ ನೀವು ಈ ರೀತಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ಲ ಈ ರೀತಿ ಅಪ್ಡೇಟು ನಾನು ತೋರಿಸ್ತಂತೆ ಎರಡು ವೆಬ್ಸೈಟ್ಗಳಲ್ಲಿ ನಿಮ್ಮ ಪಿಎಂ ಕಿಸಾನ್ ಹಣದ ಸ್ಟೇಟಸ್ ಈ ರೀತಿ ತೋರಿಸ್ತು ಅಂದರೆ 100% ನಿಮಗೆ 2ನೇ ತಾರೀಕು ಅಂದರೆ ಸಾಟರ್ಡೆ ಶನಿವಾರ ನಿಮಗೆ ನಿಮ್ಮ ಖಾತೆಗೆ ಹಣ ಕೈ ಸೇರುತ್ತೆ ಸ್ನೇಹಿತರೆ. ಇವತ್ತಿನ ಈ ಒಂದು ವಿಡಿಯೋದ ಮಾಹಿತಿ ಇದಾಗಿತ್ತು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, AJ Tech Kannada YouTube channel ಅಂತ. ಇದೇ ತರಹದ ರೈತರ ಕುರಿತಾದ ಮಾಹಿತಿಗಳನ್ನ ನಮ್ಮ ಚಾನಲಲ್ಲಿ ನಿಮಗೆ ನೋಡಲಿ ಸಿಗ್ತವೆ. ಇಷ್ಟು ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.